ನೋವಾಗುತ್ತಿದೆಯೇ ಜಮದಗ್ನಿ?
ಇಲ್ಲ ರೇಣುಕೆ, ನಿನ್ನ ಪ್ರೀತಿಗೆ ಎಂತಹ ನೋವನ್ನೂ ಮರೆಸುವ ಶಕ್ತಿ ಇದೆ.
ಸಾಕು ಮಾಡು ಜಮದಗ್ನಿ ನಿನ್ನ ಈ ತುಂಟ ಮಾತುಗಳನ್ನು. ಗಾಯಕ್ಕೂ ಪ್ರೀತಿಗೂ ಎಲ್ಲಿನ ಸಂಬಂಧ?
ಸಂಬಂಧ ಇದೆ ರೇಣುಕೆ. ಪ್ರೀತಿಗೆ ಗಾಯ ಮಾಡುವ ಶಕ್ತಿಯೂ ಇದೆ, ಪ್ರೀತಿಗೆ ಗಾಯ ಮಾಗಿಸುವ ಶಕ್ತಿಯೂ ಇದೆ. ಬೇರೆಯವರಿಗೇನೋ ಗೊತ್ತಿಲ್ಲ, ಆದರೆ ನನ್ನ ಪಾಲಿಗೆ ಈ ನಿನ್ನ ಪ್ರೀತಿ ಯಾವಾಗಲೂ ಔಷಧದ ಥರವೇ ಕೆಲಸ ಮಾಡುತ್ತದೆ. ನೀನೊಬ್ಬಳು ನನ್ನ ಜೊತೆಗಿದ್ದರೆ ಅದೆಂತಹ ನೋವಾದರೂ ಸರಿ, ನನಗೆ ಅದರ ಅರಿವೇ ಆಗುವುದಿಲ್ಲ.
Udho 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 Renuka Yellamma Shri Renuka Yellamma.